Hi all, welcome back to Chandunagesh Kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇದು ಸಂಡೇಯ ಫುಲ್ ಡೇ ಲಾಗು. ಸೊ ವರಮಹಾಲಕ್ಷ್ಮಿ ಬರ್ತಿದೆ ಅಲ್ವಾ, ಸೊ ನಾವು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಸಂಡೇ ಮಾಡ್ಕೊತಾ ಇದ್ದೀವಿ. ಭಾನುವಾರ ಒಂದು ದಿನದಲ್ಲೇ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಶನಿವಾರ ಆಫೀಸಿಂದ ಬಂದ ಮೇಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಪಾತ್ರೆ ಎಲ್ಲ ಸ್ವಲ್ಪ ಬಾಕ್ಸ್ಗಳು ಮತ್ತು ನಾವು ಡೈಲಿ ಯೂಸ್ ಮಾಡೋದು ಮೇಲ್ಗಡೆ ಇರೋದೆಲ್ಲ ತೆಗೆದು ನೈಟೇ ಎಲ್ಲ ತೊಳೆದು ಇಟ್ಬಿಟ್ಟಿದ್ದೆ. ಹಾಗಾಗಿ ನಮಗೆ ಸ್ವಲ್ಪ ಸಂಡೇ ಈಸಿ ಅನ್ನಿಸ್ತು. ಬೆಳಿಗ್ಗೆ ಐದುವರೆಗೆ ಎದ್ದು ಸೊ ಎಲ್ಲ ಫಸ್ಟ್ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅವರೆಲ್ಲರೂ ಎದ್ಮೇಲೆ ಎಲ್ಲ ಜೋಡಿಸ್ಕೋಬೋದು, ಅಷ್ಟರಲ್ಲಿ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು. ಭವಿಷ್ಯ ಮತ್ತು ರಂಜು ಇವಾಗ ಎದ್ದು ಬಂದರು. ಭವಿಷ್ಯನೂ ಕೂಡ ಹೆಲ್ಪ್ ಮಾಡ್ತಿದ್ದಾಳೆ, ಎಲ್ಲ ತೊಗೊಂಡು ಬಂದು ಕೊಡ್ತಿದ್ದಾಳೆ. ಇವಾಗ ಏನಿಲ್ಲಿ ತೋರಿಸ್ತಾ ಇದ್ದೀನಿ, ಈ ಮಗ್ಗು ತೊಗೊಬಂದಿದ್ದು ತುಂಬ ದಿನ ಆಯಿತು. ಸೊ ತೊಗೊಂಡು ಬಂದು ಇಟ್ಟಿದ್ದೀನಿ, ಇದರಲ್ಲಿ ಏನನ್ನು ಕೂಡ ಯೂಸ್ ಮಾಡ್ತಿಲ್ಲ ಅಂತ ತುಂಬ ಫೀಲ್ ಆಗ್ತಾಯಿತ್ತು, ಅದಕ್ಕೆ ತೋರಿಸ್ತಾ ಇದ್ದೆ. ಇದು ಒಂದಿನನೂ ಕೂಡ ಯೂಸ್ ಮಾಡಿಲ್ಲ ನೋಡು ಅಂತೇಳಿ. ಹಾಗೆ ಎಲ್ಲ ಗ್ಲಾಸ್ ಐಟಮ್ಸ್ ಎಲ್ಲ ಜೋಡಿಸ್ಬಿಟ್ಟು, ಸೊ ಇದೊಂದು ಡ್ರೈ ಫ್ರೂಟ್ಸ್ ಕಟರ್ ತೊಗೊಂಡು ಬಂದಿದ್ದೆ. ಅದು ಇಟ್ಬಿಟ್ಟು ಸ್ವಲ್ಪ ಹಾಳಾಗಿಬಿಟ್ಟಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ರೆಡಿ ಮಾಡ್ತಾ ಇದೆ. ಕಾರ್ನರಲ್ಲಿ ಈ ಥರ ಒಂದು ಗ್ಲಾಸ್ ಐಟಮ್ಸ್ ಇಡೋಕ್ಕೆ ಅಂತ ಹೇಳ್ಬಿಟ್ಟೆ ಒಂದು ಕಬೋರ್ಡ್ನ ಫಿಕ್ಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಅಲ್ಲಿ ನಾವು ಡೈಲಿ ಯೂಸ್ ಮಾಡೋಂಥ ಟೀ ಮಗ್ಸು ಮತ್ತು juice Mixer ಇದಕ್ಕೆ ತೋರಿಸಿದ್ನಲ್ವ, ಆ ಮಗ್ಸ್ ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ನಾವು ಡೈಲಿ ಏನು ಯೂಸ್ ಮಾಡ್ತೀವೋ ಆ ಐಟಮ್ಸ್ನ ಇಟ್ಕೊಂಡಿದ್ದೀನಿ ಇಲ್ಲಿ, ಬೇಗನೆ ತಗೋಬೋದು ಅಂತ ಹೇಳಿಬಿಟ್ಟು. ಭವಿಷ್ಯಂಗೆ ಫ್ರೆಂಡ್ಸ್ ಔಟ್ಸೈಡ್ ಯಾರೂ ಆಟ ಆಡೋಕ್ಕೆ ಬಂದಿಲ್ಲ, ಸೊ ಹಾಗಾಗಿ ನಾನು ಕೂಡ ಹೆಲ್ಪ್ ಮಾಡ್ತೀನಿ, ನನಗೂ ಏನಾದರೂ ಕೆಲಸ ಹೇಳು ಅಂತೇಳಿ ಸ್ಪೂನ್ಸ್ ಎಲ್ಲ ತೊಗೊಂಡು ಬಂದು ಅವಳೇ ಜೋಡಿಸಿ ಇಡ್ತಿದ್ದಾಳೆ. ಅಂಜುನೂ ಕೂಡ ಬಾಕ್ಸ್ ಎಲ್ಲ ವಾಶ್ ಮಾಡಿ ಇಟ್ಟಿದ್ವಲ್ವ, ಸೊ ಅವಳು ಅದನ್ನೆಲ್ಲ ಒರೆಸಿ ಇಡ್ತಿದ್ದಾಳೆ, ಎಲ್ಲ ಒನ್ ಬೈ ಒನ್ನು ಅದನ್ನೆಲ್ಲ ಜೋಡಿಸಿ ತೋರಿಸ್ತಿದ್ದಾಳೆ ಅವಳನ್ನು ಕೂಡ. ನಾನು ಇಲ್ಲಿ ಪಾತ್ರೆ ಎಲ್ಲ ಸ್ಟ್ಯಾಂಡ್ಗೆ ಹಾಕ್ತಾಯಿದ್ದೀನಿ. ಹಾಗೆ ಭವಿಷ್ಯ ಇಷ್ಟೋ ತನಕ ಎಲ್ಲ ಕೆಲಸ ಮಾಡಿಕೊಟ್ಬಿಟ್ಟು ಅಮ್ಮ ಪಾರ್ಕಿಗೆ ಕರ್ಕೊಂಡೋಗು ಬಾ ಅಂತ ಕೇಳ್ತಿದ್ದಾಳೆ. ಇವಾಗ ಮಾಡೋ ಕೆಲಸ ಬಿಟ್ಟು ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಂತೆ ನೋಡಿ. ಎಲ್ಲಾದರೂ ಯಾವುದಾದ್ರೂ ಮಾಲ್ಗೆ ಹೋಗಿದ್ದೀನಿ ಅಂತ ಹೇಳಿದ್ರೆ ಸೊ ಅಲ್ಲೇನಾದರೂ ಹೊಸದಾಗಿ ಕಾಣಿಸ್ತು ಅಂತ ಹೇಳಿದ್ರೆ ತೊಗೊಂಡು ಬಂದುಬಿಡ್ತೀನಿ. ಇದನ್ನೇ ಲಾಸ್ಟ್ ಟೈಮು ಸ್ಟಾರ್ ಬಜಾರ್ಗೆ ಹೋಗಿದ್ದೆ. ಸೊ ಅಲ್ಲಿ ತುಂಬಾ ಚೆನ್ನಾಗಿತ್ತು ಗ್ಲಾಸ್ ಅಂತ ಹೇಳ್ಬಿಟ್ಟು ಮೂರು ತೊಗೊಂಡು ಬಂದಿದ್ದೆ. ಆಲ್ಮೋಸ್ಟ್ ಅದು one and half two K G ಹಿಡಿಯುತ್ತೆ ಅನಿಸುತ್ತೆ, ತುಂಬಾ ಚೆನ್ನಾಗಿತ್ತು. ಸೊ ಅದನ್ನೊಂದು ಮೂರು ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಸ್ಟಾರ್ ಬಜಾರಲ್ಲೇ ತೊಗೊಂಡು ಬಂದಿದ್ದು. ಸೊ ಒನ್ ಬೈ ಒನ್ ಈ ಥರ ಏನಾದರೂ ಎಲ್ಲಾದರೂ ಹೋಗ್ತಿರ್ತೀನಿ ಅಂತ ಹೇಳಿದಾಗ ಅಲ್ಲಿ ತೊಗೊಂಡು ಬರ್ತಿರ್ತೀನಿ. ಫಸ್ಟ್ ಎಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತಿದ್ದೆ, ಮತ್ತು ನೆಕ್ಸ್ಟ್ ಎಲ್ಲ ಸ್ಟೀಲ್ ತೊಗೊಂಡು ಬಂದು ಇಟ್ಕೊಂಡೆ. ಸೊ ಅದರಲ್ಲಿರೋಂಥ ಐಟಮ್ಸ್ ಗೊತ್ತಾಗ್ತಿರ್ಲಿಲ್ಲ ಅಂತೇಳಿ ಇವಾಗ ಮತ್ತೆ ಎಲ್ಲ ಚೇಂಜ್ ಮಾಡಿಕೊಂಡು ಗ್ಲಾಸ್ ಐಟಮ್ಸ್ನ ತೊಗೊಂಡು ಬಂದು ಇಟ್ಕೊತಾ ಇದ್ದೀನಿ. ಬಟ್ ಗ್ಲಾಸ್ ಐಟಮ್ಸು ನಾವು ಯೂಸ್ ಮಾಡಬೇಕಾದ್ರೆ ತುಂಬ ಕೇರ್ಫುಲಿ ಯೂಸ್ ಮಾಡಬೇಕು. ಸೊ ಅರ್ಜೆಂಟಲ್ಲೆಲ್ಲ ಏನಾದರೂ ತೊಗೊಳಕ್ಕೆ ಹೋಗ್ತೀವಿ ಅಂದರೆ ತುಂಬ ಕಷ್ಟ. ಅಡುಗೆ ಮನೆಯಲ್ಲಿ ಎಲ್ಲ ಐಟಮ್ಸ್ನ ಜೋಡಿಸಿ ಎಲ್ಲ ರೆಡಿ ಮಾಡೋ ಅಷ್ಟರೊಳಗಡೆ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಟಿಫನೇ ಮಾಡಿರಲಿಲ್ಲ ನಾವು ಇವತ್ತು. ನಮ್ಮ ಹಸ್ಬೆಂಡ್ ಊರಿಗೆ ಹೋಗಿದ್ರು, ಹಾಗಾಗಿ ಟಿಫನ್ ಮಾಡಿರಲಿಲ್ಲ. ಸೊ ಭವಿಷ್ಯಂಗೂ ಕೂಡ ಹಾಲು ಕೊಟ್ಟೆ, ಹಾಗೆ ಸುಮ್ಮನಾಗ್ಬಿಟ್ಟಿದ್ವಿ. ನಮ್ಮ ಬ್ರದರ್ಸ್ ಇದ್ದಾರಲ್ವ, ಸೊ ಅವರು ಚಿತ್ರಾನ್ನ ಮಾಡಿ ಬಜ್ಜಿ ಮಾಡಿದರು. ಇವತ್ತು ನಾವು ಕೂಡ ಬ್ಯಾಚುಲರ್ಸ್ ಮನೆಯಲ್ಲಿ ಟಿಫನ್ ಮಾಡ್ತಾಯಿದ್ದೀವಿ. ಅವರೇ ತೊಗೊಂಡು ಬರ್ತೀವಿ ಅಂತ ಹೇಳಿದ್ರು. ಸೊ ರಂಜುಗೆ ಬಜ್ಜಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವಳು ಬಜ್ಜಿ ನೋಡ್ಬಿಟ್ಟು ನಾವೇ ಅಲ್ಲಿಗೆ ಹೋಗಿ ತಿನ್ಕೊಂಡು ಬರೋಣ ಅಂತೇಳಿ ಹೋಗಿ ಟಿಫನ್ ಮಾಡ್ಕೊಬಂದು ಮತ್ತೆ ಬಂದು ಎಲ್ಲ ಎಂಟೈರ್ ಕೆಲಸನ ಮುಗಿಸ್ಕೊಂಡು ಸಾಯಂಕಾಲ ಆಯಿತು ಅಷ್ಟರಲ್ಲಿ. ಇವತ್ತು ಬೇರೆ ಭೀಮನ ಅಮಾವಾಸ್ಯೆ ಇತ್ತಲ್ವ, ಸೊ ನಮ್ಮ ಹಸ್ಬೆಂಡ್ ಊರಿಂದ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ನಾವು ಕೂಡ ಪೂಜೆ ಮಾಡೋಣ ಅಂತೇಳಿ ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ.
ಭೀಮನ ಅಮಾವಾಸ್ಯೆ ಪ್ರಯುಕ್ತ ಸ್ವೀಟ್ ಏನಾದರೂ ಮಾಡಬೇಕಲ್ವ, ಸೊ ಸ್ವಲ್ಪ ಹೆಸರುಬೇಳೆ ಪಾಯಸನ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಬೌಲ್ ಹೆಸರುಬೇಳೆನ ತೊಗೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನು ಸ್ವಲ್ಪ ಕೂಗಿಸ್ಕೊಂಡೆ. ನಾವು ಈ ಥರ ಏನಾದರೂ ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ ಅಂತ ಹೇಳಿದ್ರೆ, ಸೊ ನಾನಂತೂ ಅಡುಗೆ ಅಂತೂ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಫಸ್ಟು ನಂದು ಕೆಲಸ ಎಲ್ಲ ಮುಗಿಬೇಕು. ಬೆಳಗ್ಗೆಯಿಂದ ಸಂಜೆ ತನಕ ಇವತ್ತು ಏನೂ ಕೂಡ ಮಾಡಿಲ್ಲ, ಬಾಯ್ಸ್ ಮನೆ ತಿನ್ಕೊಂಡು ಬಂದಿರೋದೆ. ಸೊ ಎಲ್ರಿಗೂ ತುಂಬಾ ಹಶ್ವಾಗ್ಬಿಟ್ಟಿತ್ತು. ಬೇಳೆ ಪಾಯಸಕ್ಕೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಅಕ್ಕಿ, ಕಡಲೆ, ಏಲಕ್ಕಿ ಕಾಯಿ, ಶುಂಠಿನ ಸೇರಿಸ್ಕೊಂಡು ರುಬ್ಕೊತಾ ಇದ್ದೀನಿ. ಹಾಗೆ ಮದುವೆಯಲ್ಲಿ ನಮ್ಮ ತಂಗಿ ಯಾರೋ ಗೊತ್ತಿರೋರ ಕಡೆಯಿಂದ ಸ್ವಲ್ಪ ಬೆಲ್ಲನ ತರಿಸಿದ್ಲು, ತುಂಬಾ ಇತ್ತು ಅಂತ ಹೇಳ್ಬಿಟ್ಟು ಊರಿಂದ ಕೊಟ್ಟು ಕಳಿಸಿದ್ರು. ನಾವು ಆ್ಯಕ್ಚುಲಿ ಮರ್ತ್ಕೊಂಡು ಬಂದಿದ್ದೆ. ಸೊ ನೆಕ್ಸ್ಟ್ ವೀಕ್ ನಮ್ಮ ಹಸ್ಬೆಂಡ್ ಹೋದಾಗ ಕೊಟ್ಟು ಕಳಿಸಿದ್ರು. ಹೆಸರುಬೇಳೆ ಪಾಯಸ ಮಾಡಬೇಕಾದ್ರೆ ಸೊ ಹೆಸರುಬೇಳೆ ತುಂಬ ಬೆಂದೋಗ್ಬಿಟ್ಟಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಅದು ಗಟ್ಟಿ ಇದ್ರೇ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ರುಬ್ಕೊಂಡಿರೋ ಅಂಥದ್ದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ತುಪ್ಪನೂ ಕೂಡ ಖಾಲಿ ಆಗಿಬಿಟ್ಟಿತ್ತು, ಊರಿಂದ ಬೆಣ್ಣೆನೂ ಕೂಡ ಕೊಟ್ಟು ಕಳಿಸಿದ್ರು. ಸೊ ಹಾಗಾಗಿ ಇವಾಗ ಫುಲ್ಲು ಎಲ್ಲ ತುಪ್ಪ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಒಂದು ಚಿಕ್ಕ ಬೌಲ್ಗೆ ಸ್ವಲ್ಪ ಬೆಣ್ಣೆನ ಸೇರಿಸ್ಕೊಂಡು ತುಪ್ಪ ಕೂಡ ಮಾಡಿಕೊಂಡೆ. ಹಾಗೆ ಅದೇ ತುಪ್ಪದಲ್ಲಿ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಸೇರಿಸ್ಕೊಂಡೆ. ಹೆಸರುಬೇಳೆ ಪಾಯಸ ದೇಹಕ್ಕೆ ತುಂಬಾ ತಂಪು. ಸೊ ಏನು ಈ ಥರ ಹಬ್ಬಗಳು ಬಂದಾಗ ಮಾತ್ರ ನಾವು ಪಾಯಸ ಮಾಡಬೇಕು ಅನ್ನೋದೇನಿಲ್ಲ, ಯಾವಾಗ ನಮಗೆ ಟೈಮ್ ಸಿಗುತ್ತೆ ಆವಾಗ ನಾವು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಪಾಯಸ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅರ್ಜೆಂಟಲ್ಲಿ ಮಾಡಿದ್ರು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಊರಿಂದ ಸ್ವಲ್ಪ ಹಾಲು ಮತ್ತು ಬೆಣ್ಣೆ ಹಾಗೆ ಎಲ್ಲ ಐಟಮ್ಸ್ನ ಕೊಟ್ಟು ಕಳಿಸಿದ್ರು. ಸೊ ಅದೆಲ್ಲ ಐಟಮ್ಸ್ನ ಎತ್ತಿಟ್ಬಿಟ್ಟು ಹಾಲನ್ನು ಕೂಡ ಕಾಯೋದಕ್ಕಿಟ್ಟೆ. ಊರಿಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಸೊ ಅಲ್ಲಿಂದ ಏನಾದರೂ ಐಟಮ್ಸ್ ಬಂದೇ ಬರುತ್ತೆ, ಮಿಸ್ಸೇ ಇರಲ್ಲ. ಯಾರಾದ್ರೂ ಕೂಡ ಕೊಟ್ಟು ಕಳಿಸ್ತಾರೆ ಏನಾದರೂ. ನಾನು ಪೂಜೆ ಮಾಡೋಷ್ಟ್ರೊಳಗಡೆ ಆಲ್ಮೋಸ್ಟ್ ಎಂಟು ಗಂಟೆನೇ ಆಗಿಬಿಟ್ಟಿತ್ತು. ಸೊ ಬೆಳಗ್ಗೆಯಿಂದ ಎಲ್ಲ ಫುಲ್ ಕೆಲಸಗಳನ್ನ ಮಾಡಿಕೊಂಡು ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡ್ತು. ಭೀಮನ ಅಮಾವಾಸ್ಯೆ ಪ್ರತಿ ವರ್ಷವೂ ಮಾಡ್ತೀನಿ, ಯಾವ ವರ್ಷವೂ ಕೂಡ ಮಿಸ್ ಆಗಿರಲಿಲ್ಲ. ಈ ವರ್ಷ ಮಿಸ್ ಆಗುತ್ತೆ, ನಮ್ಮ ಹಸ್ಬೆಂಡ್ ಬರಲ್ಲ ಅಂತೇಳಿ ತುಂಬಾ ಫೀಲ್ ಮಾಡ್ತಿದ್ದೆ. ನಾನು ಮದುವೆಯಾಗಿ ಹನ್ನೆರಡು ವರ್ಷ ಆಯಿತು. ಸೊ ಹನ್ನೆರಡು ವರ್ಷದಿಂದನೂ ಕೂಡ ಭೀಮನ ಅಮಾವಾಸ್ಯೆ ಒಂದು ವರ್ಷವೂ ಕೂಡ ಮಿಸ್ ಮಾಡಿಲ್ಲ, ಪ್ರತಿ ವರ್ಷವೂ ಕೂಡ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅವ್ರಿಗೆ ಹೇಳ್ತಾ ಇದ್ದೆ, ಸೊ ಊರಿಂದ ಬೇಗ ಬನ್ನಿ ಅಂತೇಳಿ. ಅವರು ಕೂಡ ಬಂದರು ಬೇಗನೆ. ಸೊ ನಮ್ಮ ಮನೆಯಲ್ಲಿ ಸಾಂಪ್ರದಾಯಿಕವಾಗಿ ಯಾವುದೆಲ್ಲ ಪೂಜೆಗಳನ್ನ ಮಾಡ್ತಿದ್ರು, ಸೊ ಎಲ್ಲ ಪೂಜೆಗಳನ್ನೂ ಕೂಡ ನಾನು ಮಾಡ್ಕೊಂಡು ಬರ್ತೀನಿ, ಯಾವುದನ್ನು ಕೂಡ ಮಿಸ್ ಮಾಡಲ್ಲ. ಪ್ರತಿ ವರ್ಷವೂ ಕೂಡ ನಾನು ಭೀಮನ ಅಮಾವಾಸ್ಯೆ ದಿನ ಪೂಜೆನ ಮಿಸ್ ಮಾಡೇ ಇಲ್ಲ, ಪ್ರತಿ ವರ್ಷ ಕೂಡ ಮಾಡಿದ್ದೀನಿ. ಆಷಾಢ ಮುಗ್ದು ಬರುವಂಥ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರ ರಥ ಅಂತೇಳಿ ಪೂಜೆನ ಮಾಡ್ತೀವಿ. ಈ ಜ್ಯೋತಿರ್ಭೀಮೇಶ್ವರ ರಥದಲ್ಲಿ ಗಂಡನ ಪಾದ ಪೂಜೆ ಮಾಡೋದ್ರಿಂದ ಗಂಡನ ಆಯಸ್ಸು ಕೂಡ ಜಾಸ್ತಿ ಆಗುತ್ತೆ, ನಮ್ಮ ತಾಳಿ ಬಗ್ಗೆನೂ ಕೂಡ ಗಟ್ಟಿಯಾಗುತ್ತೆ ಅಂತೇಳಿ ಈ ಪೂಜೆನ ಮಾಡ್ತೀವಿ. ಹಾಗೆ ನಾನು ತಿಳ್ಕೊಂಡಿರೋಷ್ಟು ವಿಧಾನದಲ್ಲಿ ಗಂಡಂದು ಪಾದ ಪೂಜೆನ ಮಾಡ್ತಿದ್ದೀನಿ. ಸೊ ನೀವೆಲ್ಲ ಯಾವ ರೀತಿ ಪೂಜೆನ ಮಾಡಿದ್ರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದಾಗ ಟೂ ತೌಸಂಡ್ ರುಪೀಸ್ ಅಮೌಂಟ್ ಕೊಡ್ತಿದ್ರು ಯಾವಾಗಲೂ ಕೂಡ. ಈ ವರ್ಷ ಹಂಡ್ರೆಡ್ ರುಪೀಸ್ ಮಾತ್ರನೇ ಕೊಟ್ಟರು, ಅಮೌಂಟ್ ತೊಗೊಂಡು ಬಂದಿಲ್ಲ ನಾನು ಅಂತ ಹೇಳಿ. ಹಾಗೆ ರಂಜು ಹೇಳ್ತಾ ಇದ್ಲು, ಪರವಾಗಿಲ್ಲ ಅಮೌಂಟ್ ತೊಗೊಬಂದಿಲ್ಲ ಅಂದರೆ ಸೊ ಫೋನ್ ಪೇ ಮಾಡು, ಇವಾಗ ಆನ್ಲೈನ್ ಎಲ್ಲ ಆಫ್ಲೈನ್ ಯಾವುದು ಇಲ್ಲ ಅಂತೇಳಿ ಅವಳು ಹೇಳ್ತಾ ಇದ್ಲು.
ಪೂಜೆ ಎಲ್ಲ ಮುಗಿಸಿ ಅಡುಗೆ ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ರಂಜು ಬೀನ್ಸ್ ಕಟ್ ಮಾಡಿಕೊಂಡು ಹೆಸರು ಕಾಳು ಮತ್ತು ಬೀನ್ಸ್ ಹಾಕಿ ಪಲ್ಯ ಮಾಡಿ ಇಟ್ಟಿದ್ಲು. ಸಾಂಬಾರು ಬಸ್ತಿಟ್ಟಿದ್ಲು. ಆ ಸಾಂಬಾರಿಗೆ ನಾನು ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸುಟ್ಕೊಂಡು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಕಡಲೆ ಮತ್ತು ಹೆಸರು ಕಾಳನ್ನ ಹಾಕ್ಕೊಂಡು ರುಬ್ಕೊಂಡೆ. ಒಬ್ಬಟ್ಟು ಸಾಂಬಾರು ಮಾಡ್ತೀವಲ್ವ, ಸೊ ಅದೇ ರೀತಿ ಬಸ್ ಸಾಂಬಾರನ್ನು ಕೂಡ ಮಾಡ್ಕೊತೀನಿ. ಸಾಂಬಾರು ಮಾಡಬೇಕಾದ್ರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸುಟ್ಕೊಂಡು ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸುಟ್ಕೊಂಡು ಮಾಡೋದ್ರಿಂದ ಡಿಫ್ರೆಂಟ್ ಟೇಸ್ಟೇ ಬರುತ್ತೆ. ನೀವು ಕೂಡ ಒನ್ ಟೈಮ್ ಟ್ರೈ ಮಾಡಿ ನೋಡಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಂಡು ಮತ್ತು ತಿಳಿ ಸಾಂಬಾರನ್ನ ತೆಗೆದಿಟ್ಕೊಂಡಿದ್ವಲ್ಲ, ಸೊ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮದುವೆಯಲ್ಲಿ ಹುಡುಗಿಗೆ ಅರ್ಶಿನ ಶಾಸ್ತ್ರ ದಿನ ಕಜ್ಜಾಯ ಮಾಡಿದ್ವಲ್ವ, ಸೊ ಬರಬೇಕಾದ್ರೆ ಕಜ್ಜಾಯದ ಹಿಟ್ಟು ಕೂಡ ಕೊಟ್ಟಿದ್ರು. ನಾನು ತೊಗೊಂಡು ಬಂದು ಹಾಗೆ ಇಟ್ಬಿಟ್ಟಿದ್ದೆ. ಕಜ್ಜಾಯನೂ ಕೊಟ್ಟಿದ್ರು ಮತ್ತು ಹಿಟ್ಟು ಕೊಟ್ಟಿದ್ರು. ಸೊ ಎಲ್ಲ ಇತ್ತು, ತಿನ್ನಲ್ಲ ಅಂತ ಹೇಳ್ಬಿಟ್ಟು ಸೊ ಹಾಗೆ ಇಟ್ಟಿದ್ದೆ, ಯಾವಾಗಲಾದರೂ ಮಾಡ್ಕೊಳ್ಳೋಣ ಅಂತೇಳಿ. ಸೊ ನನಗೆ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಇವತ್ತು ಹೆಂಗಿದ್ರು ಕೂಡ ಹಬ್ಬ ಇದೆ ಅಲ್ವಾ, ಸ್ಪೆಷಲ್ ಎಲ್ಲನೂ ಕೂಡ ಇರಲಿ ಅಂತ ಹೇಳ್ಬಿಟ್ಟು ಕಜ್ಜಾಯನೂ ಕೂಡ ಮಾಡ್ಕೊತಾ ಇದ್ದೀನಿ. ನಮ್ಮನೆಯಲ್ಲಿ ಎಲ್ರಿಗೂ ಕೂಡ ಕಜ್ಜಾಯ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ಸ್ಗಳು ಅಥವಾ ಹಬ್ಬಗಳೇನಾದರೂ ಇತ್ತು ಅಂತ ಹೇಳಿದ್ರೆ ಕಜ್ಜಾಯನ ಸ್ವಲ್ಪ ಜಾಸ್ತಿನೇ ಮಾಡ್ತಿರ್ತೀವಿ. ನಾನೇ ಲಾಗ್ ಸ್ಟಾರ್ಟ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಟೈಮ್ಸ್ ಕಜ್ಜಾಯನ ಮಾಡಿದ್ದೀನಿ ವಿಡಿಯೋದಲ್ಲಿ. ಹಾಗೆ ನನಗೆ ಊರಿಂದ ಕಜ್ಜಾಯದ ಹಿಟ್ಟನ್ನು ಕಳಿಸ್ಕೊಡೋದ್ರಿಂದ ಸೊ ಯಾವ ರೀತಿ ಕಜ್ಜಾಯದ ಹಿಟ್ಟನ್ನು ರೆಡಿ ಮಾಡ್ಕೊತೀವಿ ಅಂತೇಳಿ ಸೊ ನಿಮಗೆ ಅಪ್ಡೇಟ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಕೂಡ ನಾವು ಕಜ್ಜಾಯನ ಮಾಡಬೇಕಾದ್ರೆ ಯಾವ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊತೀವಿ ಅಂತೇಳಿ ಖಂಡಿತವಾಗ್ಲೂ ಅಪ್ಡೇಟ್ ಮಾಡ್ತೀನಿ. ಕಜ್ಜಾಯ ಮಾಡೋದು ಎಲ್ರಿಗೂ ಕೂಡ ಬರಲ್ಲ. ಸೊ ನಮ್ಮ ಮನೇಲಿ ಅಜ್ಜಿ ಮಾತ್ರನೇ ಕಜ್ಜಾಯದ ಹಿಟ್ಟನ್ನು ರೆಡಿ ಮಾಡೋದು. ನಾವು ಯಾವ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊತೀವಿ ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಕಜ್ಜಾಯ ಚೆನ್ನಾಗಿರುತ್ತಾ ಇಲ್ವಾ ಅಂತ ಹೇಳಿ. ನಮ್ಮ ಮನೇಲಿ ಅಜ್ಜಿ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಕಜ್ಜಾಯನ. ಅಜ್ಜಿ ನೆಕ್ಸ್ಟ್ ಟೈಮು ಬೆಂಗಳೂರಿಗೆ ಬಂದಾಗ ಸೊ ನಾನು ಇಲ್ಲೇ ಯಾವ ರೀತಿ ಕಜ್ಜಾಯದ ಹಿಟ್ಟನ್ನು ರೆಡಿ ಮಾಡ್ತಾರೆ ಅಂತೇಳಿ ಮಾಡಿಸ್ಬಿಟ್ಟು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಹಾಗೆ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡೋಷ್ಟರಲ್ಲಿ ತುಂಬಾ ಲೇಟಾಗಿತ್ತು. ಸೊ ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಹಾಗೆ ಬೆಳಿಗ್ಗೆ ನಾವು ಹೋಗಿ ಬ್ಯಾಚುಲರ್ಸ್ ಮನೆಗೆ ಹೋಗಿ ತಿನ್ಕೊಂಡು ಬಂದಿದ್ವಿ ಅಲ್ವಾ, ಸೊ ಅವರೂ ಕೂಡ ಈಗ ಸ್ಪೆಷಲ್ ಅಡುಗೆ ಮಾಡಿದ್ದೀವಿ, ಬನ್ನಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ ಅಂತೇಳಿ ಇನ್ವೈಟ್ ಮಾಡಿದ್ದೀವಿ. ಭೀಮನ ಅಮಾವಾಸ್ಯೆ ಪ್ರಯುಕ್ತ ಸ್ಪೆಷಲ್ ಅಡುಗೆನ ಮಾಡಿಕೊಂಡು ಊಟ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ಈ ಕಂಪ್ಲೀಟ್ ವಿಡಿಯೋ ಇಷ್ಟ ಆಗಿದ್ದರೆ Like ಮಾಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.